ಹನ್ನೆರಡನೇ ಶತಮಾನದಲ್ಲಿ ತ್ರೀ ಸಿಕ್ಸ್ಟಿ ರೊಟೇಟ್ ಆಗುವ ಹರಿವಾಣವನ್ನು ಮತ್ತು ಶಾಸನವನ್ನು ಇಲ್ಲಿ ನೋಡಬಹುದಾಗಿದೆ. ನಮಸ್ಕಾರ ಕರ್ನಾಟಕ. ಕುಷ್ಟಗಿಯಿಂದ ಮೂವತ್ತಾರು ಕಿಲೋಮೀಟರ್, ತಾವರೆಗೆರೆಯಿಂದ ಹತ್ತು ಕಿಲೋಮೀಟರ್ ಇರುವ ಕೋಟಿಲಿಂಗೇಶ್ವರ. ನಮ್ಮ ಹಿರಿಯರು ನಾಣ್ಣುಡಿಯನ್ನು ಹೇಳಿದ್ದಾರೆ, ಕಾಲಿದ್ದರೆ ಹಂಪಿ ನೋಡು, ಕಣ್ಣಿದ್ದರೆ ಕನಕಗಿರಿ ನೋಡು, ಪುಣ್ಯ ಮಾಡಿದ್ದರೆ ಪುರ ನೋಡು. ಮೂರು ಕಾಲುಗಳ ಮಂಚದ ಮೇಲೆ ವಿಶೇಷ ಶಿಲಾಮಂಟಪವನ್ನು ಹೊಂದಿದೆ. ಇಂದಿನ ಕಾಲದಲ್ಲಿ ಈ ಕೋಟಿಲಿಂಗಗಳಲ್ಲಿ ತೀರ್ಥ ಹಾಗೂ ನೈವೇದ್ಯ ಅಸಾಧ್ಯವಾದ ಕಾರಣದಿಂದ ಇಲ್ಲಿನ ಹರಿವಾಣದ ಮೇಲೆಯೇ ತೀರ್ಥವನ್ನು ಹಾಕಿ ಒಂದು ಸುತ್ತು ತಿರುಗಿಸಿದರೆ ಆಗ ತೀರ್ಥವು ಕೋಟಿಲಿಂಗಗಳಿಗೆ ಸಮಾನವಂತೆ. ಎಲ್ಲ ಲಿಂಗಗಳಿಗೆ ಬಲಭಾಗದಲ್ಲಿ ಪೀಠವಿದ್ದರೆ ಕೋಟಿಲಿಂಗಗಳ ಒಡೆಯ ಸೋಮೇಶ್ವರನಿಗೆ ಎಡಗಡೆ ಪೀಠವಿದೆ. ಪುರಾಣದ ಪ್ರಕಾರ ಮಹಾಭಾರತ ಕಾಲದಲ್ಲಿ ಪಾಂಡವರ ತಾಯಿಯಾದ ಕುಂತಿ ದೇವಿಯು ಗಜಕೌರಿ ವ್ರತವನ್ನು ಮಾಡುವಾಗ ಭೀಮಸೇನೆಯು ಭೀಮಸೇನನು ಕೋಟಿಲಿಂಗಗಳನ್ನು ಸೃಷ್ಟಿಸಿದ್ದಾನೆ. ಪಂಚಲಿಂಗ, ಅಷ್ಟಲಿಂಗ, ನವಗ್ರಹಲಿಂಗ, ಮತ್ಸ್ಯಲಿಂಗ, ಚೋಳಲಿಂಗ ಮತ್ತು ಇಲ್ಲಿನ ವಿಭಿನ್ನ ರಚನೆಯ ಹಾಗೂ ವಿಭಿನ್ನ ಗಾತ್ರವಿರುವ ಶಿವಲಿಂಗಗಳು ಹೊಂದಿವೆ. ಹೊಯ್ಸಳೇಶ್ವರ ಈ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ. ಇಲ್ಲಿ ಬಾಗಿ ನಡೆದರೆ ಮಾತ್ರ ಶಿವಲಿಂಗಗಳನ್ನು ನೋಡಬಹುದಾಗಿದೆ. ಈ ದೇವಸ್ಥಾನದ ಮೇಲೆ ದಾಳಿಕೋರರಿಂದ ಯಾವುದೇ ರೀತಿಯ ಹಾನಿಯಾಗಬಾರದೆಂದು ಉದ್ದೇಶದಿಂದ ದೇವಸ್ಥಾನವನ್ನು ನೆಲಮಾಳಿಗೆಯಲ್ಲಿ ನಿರ್ಮಿಸಿದ್ದಾರೆ. ಸೋಮೇಶ್ವರ ದೇವಸ್ಥಾನದಿಂದೆಯೇ ಪುರ ಗ್ರಾಮವನ್ನು ಭೂ ಕೈಲಾಸವೆಂದು ಕರೆಯುತ್ತಾರೆ.